ಬೆಂಗಳೂರಿನ ಗಾಯತ್ರಿ ನಗರ, ಸುಬ್ರಹ್ಮಣ್ಯ ನಗರ ಹಾಗೂ ಗಾಂಧಿ ಗ್ರಾಮದಲ್ಲಿ ಕರ್ನಾಟಕ ಗಜಪಡೆ ರಕ್ಷಣಾ ವೇದಿಕೆಯು ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವವನ್ನು ಬಹಳ ವಿಜೃಂಭಣೆಯಿಂದ ಮಾಡಿದರು. ನಾಡದೇವತೆ, ನಗರ ದೇವತೆ ಹಾಗೂ ಕನ್ನಡಾಂಬೆಗೆ ಪೂಜೆ ಸಲ್ಲಿಸಲಾಯಿತು. ಮುಖ್ಯ ಅತಿಥಿಗಳಾಗಿ ಮಾಜಿ ಉಪಮುಖ್ಯಮಂತ್ರಿಗಳು, ಉನ್ನತ ಶಿಕ್ಷಣ ಸಚಿವರು ಹಾಗೂ ಮಲ್ಲೇಶ್ವರಂ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು ಆದಂಥ ಡಾಕ್ಟರ್ ಸಿ ಎನ್ ಅಶ್ವಥ್ ನಾರಾಯಣ್ ರವರು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ವನ್ಯಜೀವಿ ಛಾಯಾಚಿತ್ರಗ್ರಾಹಕರು ಆದಂಥ ಜೆ ಎಸ್ ಅಮೋಘ್ ವರ್ಷರವರು ಭಾಗವಹಿಸಿದರು. ಡಿ ಸುರೇಶ್ ಗೌಡ್ರು ಚಲನಚಿತ್ರ ನಿರ್ಮಾಪಕರು ಹಾಗೂ ಸಮಾಜ ಸೇವಕರು, Nela Narendra Babu, J Huchchappa, C N Satish, H M Krishnamurthy, Manjunath Raju, H Manjunath, M C Jayaprakash, S Keshavamurthy, M Nagesh, Girish Lakkanna, N Nagaraj, Suraj V ಹಾಗೂ ಮಹೇಶ್ ಸಿಂಹ ರಾಜ್ಯಾಧ್ಯಕ್ಷರು ಕಾರ್ಮಿಕ ಘಟಕ ಜನತಾ ರೈತರ ಸಂಘ, ಸತೀಶ್ ಗೌಡ್ರು ಯುವ ಘಟಕದ ರಾಜ್ಯಾಧ್ಯಕ್ಷರು ಜನತಾ ರೈತರ ಸಂಘ, ಶಶಿಕುಮಾರ್ ಬೆನ್ಗೇನಹಳ್ಳಿ ಮಾನವ ಹಕ್ಕುಗಳ ರಾಜ್ಯಾಧ್ಯಕ್ಷರು ಹಾಗೂ ಸಮಾಜ ಸೇವಕರು, ಇನ್ನು ಅನೇಕರು ಉಪಸ್ಥಿತರಿದ್ದರು. ಕರ್ನಾಟಕ ಗಜಪಡೆ ರಕ್ಷಣಾ ವೇದಿಕೆ ಸಂಸ್ಥಾಪಕ ಅಧ್ಯಕ್ಷರು ಆದಂಥ ಟಿ ಲೋಕೇಶ್ ಗೌಡ್ರು ರವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮವು ಅದ್ದೂರಿಯಾಗಿ ನೆರವೇರಿತು.
ನಿರ್ದೇಶಕನ ಜೊತೆ ಅವ್ರಿಗೆ ಇಷ್ಟವಾಗಿರುವಂಥ ಸ್ಥಳ, ಅವ್ರ ತಂದೆಯವರು ನಮ್ಮ ಪೂಜ್ಯ ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ ಅವರು ಏನೊಂದು ಗಂಧದ ಗುಡಿ ಸಿನಿಮಾ ಎಷ್ಟು ಹೆಸರುವಾಸಿಯಾಗಿತ್ತಲ್ಲ, ಆ ಅವ್ರು ಎಲ್ಲೆಲ್ಲಿ ಸಿನಿಮಾ ತೆಗೆದಿದ್ರು ಗಂಧದ ಗುಡಿ, ಆ ಎಲ್ಲ ಸ್ಥಳದಲ್ಲೂ ಅಮೋಘ ವರ್ಷವರು, ಪುನೀತ್ ಅವರು ಇಬ್ಬರೇ ಜೊತೆ ಜೊತೆಯಲ್ಲಿ ಇಡೀ ಕಾಡಿನಲ್ಲಿ ಅಲ್ಲೇ ಓಡಾಡ್ಕೊಂಡು ಕಾಡಿನಲ್ಲೇ ಇದ್ದು ಆ ಸಿನಿಮಾವನ್ನ ತಯಾರು ಮಾಡಿ ಸಿನಿಮಾವನ್ನ ನಿರ್ಮಾಣ ಮಾಡಿದ್ರು. ಆ ರೀತಿ ಅದ್ಭುತವಾಗಿ ಮೂಡಿ ಬಂದಂತ ಗಂಧದ ಗುಡಿ ಸಿನಿಮಾ ಕಡೆಯಾಗಿ ಅವ್ರು ತೀರೋದ್ಮೇಲೆ ಪುನೀತ್ ರಾಜ್ಕುಮಾರ್ ದೈವಶರಾದ್ಮೇಲೆ ರಿಲೀಸ್ ಆಯ್ತು ಅಂತ ಎಲ್ಲ ಒಳ್ಳೆ ಸಿನಿಮಾ ಕೊಟ್ಟಂತವ್ರು ಅಮೋಘ ವರ್ಷ ಅವರು. ಅವರಿಗೆ ಜೋರಾಗಿ ಚಪ್ಪಾಳೆ ತಟ್ಟೋ ಮೂಲಕ ಅವರಿಗೆ ಈ ವೇದಿಕೆಗೆ ಸ್ವಾಗತಿಸಿ, ಹಾಗೆ ನಮ್ಮ ನಿಮ್ಮವರಲ್ಲಿ ನಮ್ಮೆಲ್ಲ ಒಬ್ಬರಾಗಿರುವಂತ ಅಣ್ಣ ನಮ್ಮ ಹುಚ್ಚಪ್ಪಣ್ಣನವರು.
ಆಯ್ತು. ಯಾಕಂದ್ರೆ ಒಂದು ಸಂಡೇ ಭಾನುವಾರ ದಿವಸ ಮಧ್ಯಾಹ್ನ ಇಷ್ಟು ಜನ ನೀವೆಲ್ಲ ಬಂದಿದ್ದೀರಲ್ಲ, ಅದು ಕನ್ನಡ ಇನ್ನ ಉಳಿಯುತ್ತೆ ಬೆಳೆಯುತ್ತೆ ಅಂತ ನನಗನ್ಸುತ್ತೆ. ಅದನ್ನೆಲ್ಲ ನೋಡಿದ್ರೆ ನಿಮಗೆ ಎಲ್ಲ ಒಂದು ದೊಡ್ಡ ಚಪ್ಪಾಳೆ. ಯಾಕಂದ್ರೆ ನಾನು ಯಾವಾಗ್ಲೂ ಹೇಳ್ತಿರ್ತೀನಿ, ಕಾರ್ಯಕ್ರಮ ಅಂತಂದ್ರೆ ರಸ್ತೆ ರಸ್ತೆಯಲ್ಲೂ ಕನ್ನಡ ಅಂತಂದ್ರೆ ಇದೇ ರಸ್ತೆ ರಸ್ತೆಯಲ್ಲೂ ಕನ್ನಡ. ಹಾಗೆ ನಮ್ಮ ಡಾಕ್ಟರ್ ಸರ್ ಬಂದಿದ್ದಾರೆ. ಅವರು ಯಾವುದೇ ಒಂದು ಕಾರ್ಯಕ್ರಮ ಇರಲಿ, ಯಾವುದೇ ಒಂದು ಸಿನಿಮಾ ಇರಲಿ, ನಾನು ಇರಲಿ ಅಥವಾ ಅಪ್ಪು ಇರಲಿ, ಒಂದು ಫೋನ್ ಮಾಡಿ ಸರ್ ಈ ತರ ಹಿಂಗಿದೆ ಅಂದ್ರೆ ಇಮಿಡಿಯೇಟ್ ಆಗಿ. ಸೊ ಆ ತರ ನಮ್ಮಲ್ಲಿ ಒಂದು ಸಪೋರ್ಟು ಎಲ್ಲ ಇರೋದ್ರಿಂದ ನಾವು ಚಿತ್ರಗಳು ಮಾಡ್ಬೋದು, ಬೇರೆ ಬೇರೆದೆಲ್ಲ ಮಾಡ್ಬೋದು.
ಆ, ನಮ್ಮ ಮನೇಲಿ ಕನ್ನಡ ತುಂಬಾ ಜಾಸ್ತಿ. ಯಾಕಂದ್ರೆ ನಮ್ಮ ಮನೇಲಿ ನಮ್ಮ ತಂದೆ ತಾಯಿ ಇಬ್ರು ಕನ್ನಡದಲ್ಲಿ ಎಂ ಎ ಮತ್ತು ಪಿ ಎಚ್ ಡಿ ಬೇರೆ ಮಾಡಿದ್ದಾರೆ. ನಾನೇ ಕಡಿಮೆ ಓದ್ಕೊಂಡಿರೋದು. ಸೊ ಹಾಗಾಗಿ ನನಗೆ ಕನ್ನಡದ ಮೇಲೆ ತುಂಬಾ ಒಲವು, ಬರೀ ಭಾಷೆ ಅಷ್ಟೇ ಅಲ್ಲ, ಹಾಗೆ ಕಾಡಿನ ಬಗ್ಗೆ. ಆ, ಮೊನ್ನೆ ಯಾರೋ ಕೇಳ್ತಾ ಇದ್ರಿ, ನೀವು ಕನ್ನಡ ಕನ್ನಡ ಅಂತ ಹೇಳ್ತಿರ್ತೀರಲ್ಲ, ಏನ್ರಿ ಇದೆ ಕನ್ನಡದಲ್ಲಿ ಅಂತ ಯಾರೋ ಕೇಳಿದ್ರು ಕರ್ನಾಟಕದಲ್ಲಿ. ನಾನು ಹೇಳ್ದೆ, ಇಡೀ ಜಗತ್ತಿನಲ್ಲಿ ಅತಿ ಹೆಚ್ಚು ಹುಲಿ ಮತ್ತೆ ಆನೆ ಇರೋ ರಾಜ್ಯ ಅಂದ್ರೆ ನಮ್ಮ ಕರ್ನಾಟಕ, ಇಡೀ ಜಗತ್ತಿನಲ್ಲಿ, ಬರೀ ನಮ್ಮ ರಾಷ್ಟ್ರದಲ್ಲ. ಸೊ ಹಾಗಾಗಿ ಇದನ್ನ ನಾವು ಉಳಿಸ್ಕೊಂಡು ಹೋಗ್ಬೇಕು. ಮೊನ್ನೆ ಇನ್ನೊಬ್ರು ಯಾರೋ ಕೇಳಿದ್ರು, ಕನ್ನಡತನ ಅಂತಂದ್ರೆ ಏನು ಅಂತ. ಏನಿರ್ಬೋದು ಕನ್ನಡತನ? ನಾನು ಯೋಚನೆ ಮಾಡಿದೆ ಸ್ವಲ್ಪ ಹೊತ್ತು, ಏನಿರ್ಬೋದು ಕನ್ನಡತನ? ಅಫ್ಕೋರ್ಸ್ ಭಾಷೆ ಒಂದ್ ಕಡೆ ಇದೆ. ನಾವು ಕನ್ನಡತನ ಅಂದ್ರೆ ಒಂದು ಆನೆ ಇರ್ಬೋದು, ಒಂದು ಹುಲಿ ಇರ್ಬೋದು, ಅಥವಾ ಬೇರೆ ರಾಜ್ಯದಿಂದ ಬಂದಿರೋರ್ಬೋದು, ಎಲ್ಲರ ಜೊತೆ ನಾವು ಸಹಬಾಳ್ವೆ ಕಲ್ತಿದೀವಿ. ಯಾರು ಬಂದ್ರು ನಾವು ಈಗ ಬರಬೇಡಿ ಅಂತ ಹೇಳಿಲ್ಲ, ಬಟ್ ಈಗ ಸ್ವಲ್ಪ ಜಾಸ್ತಿ ಹೇಗೆ ಹೇಗೆ ಬರ್ತೇವೆ, ಸ್ವಲ್ಪ ನೋಡ್ಕೋಬೇಕಾಗತ್ತೆ ಅನ್ಸುತ್ತೆ. ಅದು ಬಿಟ್ರೆ ಎಲ್ಲಾರ ಜೊತೆ ಸಹಬಾಳ್ವೆ.
ನಾನು ಹೇಳಿದೆ, ಅಪ್ಪ ನೋಡಪ್ಪ, ಮನೆ ಮನೆಗೂ ಸಹಿತ ನಾನೊಬ್ಬ ಕ್ಯಾನ್ಸರ್ ಸ್ಪೆಷಲಿಸ್ಟ್ ಇದ್ದಿದ್ದು ಕಿದ್ವಾಯಿನಲ್ಲಿ, ಆಮೇಲೆ ಹೋಗಿದ್ದು ಫಾರಿನಲ್ಲಿ, ಅಮೇರಿಕಾ, ಇಂಗ್ಲೆಂಡ್ಗಳಲ್ಲಿ. ಆದರೂ ಸಹಿತ ಯಾಕೋ ನನ್ನ ತಾಯಿ ಕ್ಯಾನ್ಸರ್ನಿಂದ ಸತ್ತಾಗ ನನಗೆ ಆಗ್ಬೇಕಾಗಿದ್ದು ಒಂದೇ ಒಂದು ಆಸೆ, ನನ್ನ ಕನ್ನಡದ, ಅದು ಕರುನಾಡ ಕನ್ನಡಿಗರು ಹೇಳ್ಬಿಟ್ರೆ ಆಗಲೇ ನಮ್ಮ ಕರ್ನಾಟಕ ಇವತ್ತು ಇರೋದು ಎಲ್ಲರಿಗೂ ಕೈ ಚಾಚಿ ಚಾಚಿ ಕರೀತಾ ಇದೆ. ಅಂಥದ್ರೊಳಗಡೆ ಪ್ರತಿಯೊಬ್ಬರಿಗೂ ಸಹಿತ ಸಾವು ಅನ್ನೋದು ಪಕ್ಕದಲ್ಲಿ ಇಟ್ಕೋಬಾರ್ದು. ನೀವು ಆದಷ್ಟು ಸಹಿತ ಮನಸ್ಸಿನಲ್ಲಿ ಕ್ಯಾನ್ಸರ್ ತಪಾಸಣೆ ಮಾಡಿಸ್ಕೊಂಡು, ಅದ್ರ ಜೊತೆಗೂ ಸಹ ಈಗ ಮಾನ್ಯ ಮಾನ್ಯ ದೊಡ್ಡ ದೊಡ್ಡ ವ್ಯಕ್ತಿಗಳು ಸಹಿತ ಆಮೇಲೆ ನನಗೆ ಫೋನ್ ಮಾಡ್ತಾರೆ, ಡಾಕ್ಟ್ರೇ ಹೀಗಾಗಿದೆ ಅಂತ. ಗಣ್ಯ ವ್ಯಕ್ತಿಗಳು, ಸಿನಿಮಾದವರೇ ಆಗಲಿ ಯಾರೇ ಆಗಲಿ ಸಹಿತನು, ಅದಕ್ಕಿಂತ ಮೊದಲು ನಮ್ಮ ಮನಸ್ಸಿನೊಳಗಡೆ ಯಾಕೆ ಅದನ್ನು ಎದುರಿಸಿ ಗೆಲ್ಲಬೇಕು ಕ್ಯಾನ್ಸರ್ನ ಇವತ್ತಿನ ದಿವಸ. ಅದರಲ್ಲಿ ನಾವು ರೋಗಿಷ್ಠರಾಗಿ ನರಳಿ ಕಡೆ ತುತ್ತಿಗೆ ಆಗಬಾರ್ದು.
KA ಕನ್ನಡ ನ್ಯೂಸ್, ನಮ್ಮ ಕನ್ನಡಿಗರ ಧ್ವನಿ.